ನಮಸ್ತೆ ಎಲ್ರಿಗೂ, welcome back to my channel Jaya Hegade Kannada YouTube channel. ನಾನು ಜಯ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಇದು ನೋಡಿ ಆಲ್ರೆಡಿ ನಾನು ಮಾಡಿ ತೋರಿಸಿದ್ದೀನಿ, ಆದರೆ ಈ ರೀತಿ ಪಾಟನ್ನು ಹೇಗೆ ಮಾಡೋದು ಅಂತ ಇವತ್ತು ತೋರಿಸ್ತೀನಿ. ಇದು ಸಿಮೆಂಟಿನ ಪಾಟು, ನಾನು ಮೇಲ್ಗಡೆ ಸ್ಟೋನಿಂದ ಡೆಕೋರೇಟ್ ಮಾಡಿದ್ದೀನಿ. ಈ ರೀತಿ ಮಾಡೋದು ಹೇಗೆ ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ನೀವು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೀವು ನೋಡ್ಬೋದು. ನೋಡಿ, ನಾನು ಈ ರೀತಿ ಒಂದು ಇದು ತರಕಾರಿ ಇಡ್ಲಿಕ್ಕೆಲ್ಲ ಸ್ಟ್ಯಾಂಡ್ ಬರುತ್ತಲ್ಲ, ಅದರದ್ದು ಈ ರೀತಿ ಫ್ಲವರ್ ಥರ ಇರುತ್ತೆ, ಅದನ್ನು ಆ ಪ್ಲೇಟನ್ನು ತೊಗೊಂಡಿದ್ದೀನಿ. ಹಾಗೆ ನಿಮಗೆ ಎಲ್ರಿಗೂ ಧನ್ಯವಾದ ಹೇಳಬೇಕಾಗಿತ್ತು, ಯಾಕಂದರೆ ನನ್ನ ಚಾನಲ್ 20,000 ಸಬ್ಸ್ಕ್ರೈಬರನ್ನು ಪೂರ್ಣಗೊಂಡಿದೆ. ಹಾಗಾಗಿ ಅದಕ್ಕೆಲ್ಲ ಕಾರಣ ನಿಮ್ಮ ಪ್ರೋತ್ಸಾಹ ಮತ್ತು ಸಪೋರ್ಟಿಂದ ಸಾಧ್ಯವಾಯಿತು. ನೀವೆಲ್ಲರೂ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿರೋದಕ್ಕೆ ಇಷ್ಟೊಂದು ವಿಡಿಯೋನ ನಾನು ಮಾಡಲಿಕ್ಕೆ ನನಗೆ ಸ್ಫೂರ್ತಿ ಬಂದಿತ್ತು. ಹಾಗಾಗಿ ಇದಕ್ಕೂ ಒಂದು ಲೈಕ್ ಮಾಡಿಬಿಡಿ. ನಾನು ಆಲ್ರೆಡಿ ಪಾಟ್ ಮಾಡೋದನ್ನು ಹೇಗೆ ಅಂತ ತೋರಿಸಿದ್ದೀನಿ, ಹಾಗಾಗಿ ಇಲ್ಲಿ ಒಂದು ಅದೇ ರೀತಿ ಮಾಡಿದ್ರಾಯಿತು ಅಂತ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಪ್ಲಾಸ್ಟಿಕ್ಕನ್ನು ಹಾಕ್ಕೊಂಡಿದ್ದೀನಿ ಆ ಪಾಟಿಗೆ. ಹಾಗೆ ಸಿಮೆಂಟು, ಒಂದು ಪಾರ್ಟ್ ಸಿಮೆಂಟನ್ನು ತಗೊಂಡ್ರೆ ಎರಡು ಪಾರ್ಟ್ ಮರಳನ್ನು ಹಾಕ್ಕೊಂಡು, ಮರಳು ಸ್ಯಾಂಡನ್ನು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ತಾ ಮಿಕ್ಸ್ ಮಾಡ್ಕೋಬೇಕು. ನಾನು ಆಲ್ರೆಡಿ ಸಿಮೆಂಟ್ ಪಾಟನ್ನು ಮಾಡೋದನ್ನು ತೋರಿಸಿದ್ದೀನಿ, ಅದೇ ರೀತಿ ಮಾಡೋದು ಈ ಶೇಪಲ್ಲಿ ಮಾಡಬೇಕು ಹೇಗೆ ಅಂತ ತೋರಿಸ್ತೀನಿ. ಸ್ವಲ್ಪ ಮೇಲ್ಗಡೆ ಎಲ್ಲ ಶೇಪ್ ಕೊಡೋದು ಹೇಗೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಮತ್ತು ಸ್ಟೋನನ್ನು ಯಾವ ರೀತಿ ನಾನು ಅಂಟಿಸಿದ್ದೀನಿ ಅನ್ನೋದನ್ನು ಕೂಡ ಹೇಳಿದ್ದೀನಿ. ನಾನು ಗಮ್ಮನ್ನು ಹಾಕಿ ಸ್ಟೋನನ್ನು ಅಂಟಿಸಿದ್ರೆ ಅದು ನೀರನ್ನು ಹಾಕಿದಾಗ ಬಿದ್ದು ಹೋಗುತ್ತಲ್ಲ, ಹಾಗಾಗಿ ನಾನು ಹೇಗೆ ಅದನ್ನು ಫಿಕ್ಸ್ ಮಾಡಿದ್ದೀನಿ ಆ ಸ್ಟೋನನ್ನು ಅನ್ನೋದನ್ನೆಲ್ಲ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನೋಡಿ, ನಾನಿಲ್ಲಿ ಯಾವ ಹದದಲ್ಲಿ ಕಲಿಸ್ಕೋಬೇಕು ಅಂದರೆ ಒಂದು ಮುಷ್ಟಿ ಕಟ್ಟಲಿಕ್ಕೆ ಬಂದರೆ ಸಾಕಾಗತ್ತೆ, ಆ ಹದದಲ್ಲಿ ಈ ಮಿಶ್ರಣನ ಕಲಿಸ್ಕೋಬೇಕಾಗತ್ತೆ. ಹಾಗೆ ನೋಡಿ, ನಾನಿಲ್ಲಿ ಹೇಗೆ ಅದನ್ನು ಆ ಮಿಶ್ರಣನ ಈ ಪಾಟ್ ಒಳಗಡೆ ಹಚ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ತೋರಿಸಿರೋ ಹಾಗೆ ನೀವು ಮಾಡ್ತಾ ಹೋಗಿ, ತುಂಬ ಚೆನ್ನಾಗಿ ಬರುತ್ತೆ. ನಾವು ಯಾವುದೇ ರೀತಿ ಆಕಾರದಲ್ಲೂ ಬೇಕಾದರೂ ಈ ರೀತಿ ಪಾಟ್ಗಳನ್ನು ಮನೆಯಲ್ಲೇ ಮಾಡ್ಕೋಬೇಕು. ಜಸ್ಟ್ 20 ರುಪೀಸ್ಗೆಲ್ಲ ಒಂದು ಪಾಟನ್ನು ನಾವು ರೆಡಿ ಮಾಡ್ಕೋಬೋದು, ತುಂಬ ಕಡಿಮೆ ರೇಟಲ್ಲಿ ಮಾಡ್ಕೋಬೋದು. ನಾವು ಪ್ಲಾಸ್ಟಿಕ್ ಪಾಟನ್ನು ತಂದರೆ ಅದು ಒಡೆದು ಹೋಗ್ಬಿಡತ್ತೆ, ಮತ್ತು ಕಾಸ್ಟ್ಲಿ ಕೂಡ. ನಮಗೆ ಇರೋ ಸಮಯದಲ್ಲಿ ಒಂದು ಅರ್ಧ ಗಂಟೆಗೆಲ್ಲ ಇದನ್ನು ಮಾಡ್ಬೋದು. ಹಾಗಾಗಿ ನಾವು ಎಷ್ಟೋ ಟೈಮನ್ನು ವೇಸ್ಟ್ ಮಾಡಿಬಿಡ್ತೀವಿ. ಅದರ ಬದಲು ಈ ರೀತಿ ಮಾಡಿಕೊಂಡ್ರೆ ನಾವು ಮಾಡಿದ್ದೀವಿ ಅಂತ ಖುಷಿನೂ ಇರುತ್ತೆ, ಮತ್ತು ಹಣ ಕೂಡ ಉಳಿತಾಯ ಆಗತ್ತೆ. ನೋಡಿ, ನಾನಿಲ್ಲಿ ಬೆರಳನ್ನ ಸಹಾಯದಿಂದ ಆ ಶೇಪನ್ನು ಕೊಡ್ತಾ ಇದ್ದೀನಿ. ಯಾವ ರೀತಿ ಅಂತ ಸರಿಯಾಗಿ ನೋಡ್ಕೊಳ್ಳಿ. ಆ ಪ್ಲೇಟು ಫ್ಲವರ್ ಥರ ಇದೆಯಲ್ಲ, ಅದೇ ರೀತಿ ಮೇಲ್ಗಡೆ ಫ್ಲವರ್ ಥರ ಬರೋ ಹಾಗೆ ನಾನು ಮಾಡ್ತಾ ಇದ್ದೀನಿ. ಸ್ವಲ್ಪ ಶೇಪನ್ನು ಕೊಡ್ತಾ ಇದ್ದೀನಿ. ಮತ್ತೊಂದು ಕೈಯ ಸಹಾಯದಿಂದ ಈ ರೀತಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನಾನಿಲ್ಲಿ ಕೈಯಲ್ಲೇ ಮಾಡ್ತಾ ಇದ್ದೀನಿ. ನೀವು ಬೇಕಾದರೆ ಗ್ಲೌಸನ್ನು ಹಾಕ್ಕೊಳ್ಳಿ, ಯಾಕಂದರೆ ಸಿಮೆಂಟು ನಮ್ಮ ಕೈಯನ್ನು ಸುಡತ್ತೆ. ನನಗೆ ರೂಢಿ ಆಗಿಬಿಟ್ಟಿದೆ, ಹಾಗಾಗಿ ನಾನು ಇದೇ ರೀತಿ ಮಾಡ್ತೀನಿ. ನೋಡಿ, ಆಲ್ರೆಡಿ ಎಲ್ಲ ರೀತಿ ಮಾಡಾಗಿದೆ. ಈಗ ಸ್ವಲ್ಪ ಯಾವುದಾದ್ರೂ ಸ್ಪೂನನ್ನು ತಗೊಂಡು ನೀವು ಇದನ್ನು ಫಿನಿಶಿಂಗನ್ನು ಮಾಡ್ಬೋದು. ನಾನಿಲ್ಲಿ ಯಾವ ರೀತಿ ಮಾಡೋದು ಅಂತ ಒಂದು ಟ್ರೇಲರ್ ಥರ ತೋರಿಸಿದ್ದೀನಿ ಅಷ್ಟೇ. ನೀವು ನನ್ನ ಹಳೆಯ ವಿಡಿಯೋದಲ್ಲಿ ನೋಡಿದರೆ ಅದರಲ್ಲಿ ಡೀಟೇಲ್ ಆಗಿ ಇದೆ. ನಾನಿಲ್ಲಿ ಮುಂದೆ ಸ್ಟೋನನ್ನು ಯಾವ ರೀತಿ ಅಂಟಿಸೋದು ಅನ್ನೋದನ್ನು ಇಲ್ಲಿ ಹೈಲೈಟ್ ಮಾಡಿದ್ದೀನಿ. ಹಾಗಾಗಿ ಈ ವಿಡಿಯೋನ ನೋಡ್ತಾ ಹೋಗಿ ನೀವು. ತುಂಬ ಈಸಿಯಾಗಿ ಮಾಡ್ಕೋಬೋದು ಪಾಟ್ಗಳನ್ನು. ಹಣ ಇರುವವರು ಬೇಕಾದಷ್ಟು ಈ ರೀತಿ ಪಾಟ್ಗಳನ್ನು ತಂದು ನಮ್ಮ ಗಾರ್ಡನಿಂಗಲ್ಲಿ ಅರೇಂಜ್ ಮಾಡ್ಕೊಳ್ತಾರೆ. ಆದರೆ ಹಣ ಇಲ್ಲದೆ ಇರೋರು ಏನು ಮಾಡೋದು ಅಲ್ವಾ? ಹಾಗಾಗಿ ಈ ರೀತಿ ಕಡಿಮೆ ಖರ್ಚಿನಲ್ಲಿ ನಾವು ಹೇಗೆ ಮಾಡೋದು ಅಂತ ನೋಡಬೇಕಾಗತ್ತೆ. ಹಾಗಾಗಿ ಈ ರೀತಿ ಮಾಡಿಕೊಂಡ್ರೆ ತುಂಬ ಕಡಿಮೆ ಖರ್ಚಿನಲ್ಲಿ ನಾವು ಗಿಡಗಳನ್ನು ಬೆಳೆಸ್ಕೋಬೋದು. ತುಂಬ ಇನ್ವೆಸ್ಟ್ ಮಾಡೋ ಅವಶ್ಯಕತೆ ಇರಲ್ಲ. ಎಲ್ರಿಗೂ ಗಿಡ ಮಾಡಬೇಕು ಅನ್ನೋದು ಇರುತ್ತೆ, ಆದರೆ ಅದಕ್ಕೆ ಇನ್ವೆಸ್ಟ್ ಮಾಡೋಕ್ಕೆ ಹಣ ಎಲ್ರಿಗೂ ಇರಲ್ಲ ಅಲ್ವಾ? ಹಾಗಾಗಿ ಈ ರೀತಿ ಮಾಡ್ಕೊಳ್ಳಿ. ನೋಡಿ, ನಾವು ಇದನ್ನು 24 ಗಂಟೆ ನಂತರ ಅದು ಒಣಗಿದೆ. ನೋಡಿ, ಎಷ್ಟು ವೈಟ್ ಆಗಿದೆ. ಈಗ ಅದನ್ನು ಉಲ್ಟಾ ಮಾಡಿ ತೆಗಿತೀನಿ. ಒಂದಿನ ಹಾಗೆ ನೀರು ಹಾಕಿ ಆಮೇಲೆ ಇದಕ್ಕೆ ನೀವು ಪೇಂಟನ್ನು ಬೇಕಾದರೂ ಹಚ್ಕೋಬೋದು. ಇಲ್ಲ, ನಾನು ಒಂದು ವಿಡಿಯೋದಲ್ಲಿ ತೋರಿಸಿದ್ದೀನಿ ಪಾಟ್ಗೆ ಬಣ್ಣನ ಯಾವ ರೀತಿ ಹಚ್ಚೋದು ಅಂತ. ಆ ವಿಡಿಯೋದಲ್ಲಿ ಬೇಕಾದರೆ ನೋಡಿ. ನಾನಿಲ್ಲಿ ಮತ್ತೆ ಅದನ್ನು ತೋರಿಸಿಲ್ಲ. ನೋಡಿ, ಈ ರೀತಿ ಆಗಿದೆ. ನಾನು ಈಗ ಇದಕ್ಕೆ ಸ್ಟೋನು ನೋಡಿ, ಈ ರೀತಿ ನಮಗೆ ಇದು ಹೊಳೆಗಳಲ್ಲಿ ಅಥವಾ ಆನ್ಲೈನಲ್ಲಿ ಕೂಡ ವಿಧ ವಿಧವಾದ ಈ ಸ್ಟೋನ್ಗಳು ಸಿಗತ್ತೆ. ನಾನು ಇದು ಆನ್ಲೈನಲ್ಲಿ ತಂದಿಲ್ಲ. ನಾವು ಮರಳನ್ನು ತರ್ತೀವಲ್ಲ, ಆ ಮರಳೊಳಗಡೆ ಕೂಡ ಈ ರೀತಿ ಸ್ಟೋನ್ಗಳು ಸಿಗತ್ತೆ. ನಾನು ಅದೇ ಸ್ಟೋನನ್ನು ಕಲೆಕ್ಟ್ ಮಾಡಿಟ್ಕೊಂಡಿದ್ದೀನಿ. ನೋಡಿ, ಇದು ಸಿಮೆಂಟಿನ ಸೈಡಿಗೆಲ್ಲ ಹಾಕ್ತಾರಲ್ಲ, ವೈಟ್ ಸಿಮೆಂಟ್ ಥರ ಇರುತ್ತೆ. ಆ ರೀತಿ ಸಿಮೆಂಟನ್ನು ನಾನಿಲ್ಲಿ ಕಲಿಸ್ಕೊಳ್ತೀನಿ. ವೈಟ್ ಸಿಮೆಂಟ್ ಕೂಡ ನೀವು ತಗೋಬೋದು, ಇಲ್ಲ ಸಿಮೆಂಟನ್ನೇ ಕೂಡ ತಗೋಬೋದು. ಇದು ಕಲರು ಆಗಿರೋದ್ರಿಂದ ಅದೇ ಕಲರ್ ಆಗತ್ತೆ ಅಂತ ನಾನು ಇದನ್ನೇ ತಗೊಂಡಿದ್ದೀನಿ. ಇದು ವೇಸ್ಟ್ ಆಗಿರೋದು, ನೆಲಕ್ಕೆ ಹಾಕಿರೋದು ವೇಸ್ಟ್ ಆಗಿರೋದಿತ್ತು, ಅದನ್ನು ನಾನು ಬಳಸ್ತಾ ಇದ್ದೀನಿ. ನೋಡಿ, ನೀವು ಸಿಮೆಂಟನ್ನು ಕೂಡ ಈ ರೀತಿ ಕಲಿಸ್ಕೊಂಡು ಆಮೇಲೆ ಬರೀ ಸಿಮೆಂಟನ್ನು ಕಲಿಸ್ಕೊಳ್ಳಿ, ಇದಕ್ಕೆ ಮರಳನ್ನು ಹಾಕೋದು ಬೇಡ. ನೋಡಿ, ಈ ರೀತಿ ಅಂಟಿಸ್ತೀನಿ. ಈ ರೀತಿ ನಾವು ಅದಕ್ಕೆ ಫಿಕ್ಸ್ ಮಾಡಿದಾಗ ಆ ಕಲ್ಲುಗಳು ಬಿದ್ದು ಹೋಗಲ್ಲ, ಅದು ಶಾಶ್ವತವಾಗಿ ಉಳಿಯುತ್ತೆ. ನೋಡಿ, ಈ ರೀತಿ ಎಲ್ಲ ಸ್ಟೋನ್ಗಳನ್ನು ಇದೇ ರೀತಿ ಮಾಡಿಕೊಂಡು ಆಮೇಲೆ ಅದಕ್ಕೆ ಮತ್ತೆ ಸ್ವಲ್ಪ ಇದೇ ರೀತಿ ಸಿಮೆಂಟನ್ನು ಸೈಡಿಗೆಲ್ಲ ಹಾಕಿ ಅದನ್ನು ಫಿಕ್ಸ್ ಮಾಡ್ತೀನಿ. ನೋಡ್ತಾ ಹೋಗಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದೇ ರೀತಿ ಬೇರೆ ಬೇರೆ ಟೈಪಲ್ಲೂ ಕೂಡ ನಾವು ಮಾಡ್ಬೋದು. ಬೇಕಾದರೆ ಕೇಳಿ, ನಿಮಗೆ ಯಾವ ಟೈಪಲ್ಲಿ ಬೇಕು ಅಂತ ಕೇಳಿದರೆ ಆ ಟೈಪಲ್ಲಿ ಮಾಡಿ ತೋರಿಸ್ತೀನಿ. ನಾನು ತುಂಬ ಗಾರ್ಡನ್ ವೀಡಿಯೋಸ್ಗಳನ್ನು ಮಾಡಿದ್ದೀನಿ. ಗುಲಾಬಿ ಗಿಡಗಳ ಆರೈಕೆನ ಹೇಗೆ ಹೇಗೆ ಮಾಡೋದು ಮತ್ತು ದಾಸವಾಳ ಗಿಡದ್ದು ಎಲ್ಲ ರೀತಿಯ ವಿಡಿಯೋಸ್ಗಳು ನನ್ನ ಚಾನಲ್ಗೆ ಹೋದರೆ ಸಿಗತ್ತೆ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ಆಗ ನೀವು ನೋಡ್ಬೋದು. ನಾನು ಯಾವುದೇ ಖರ್ಚಿಲ್ಲದೆ ಯಾವ ರೀತಿ ಗಾರ್ಡನನ್ನು ಮಾಡೋದು ಅಂತ ತೋರಿಸ್ತೀನಿ. ತುಂಬ ಖರ್ಚು ಮಾಡಲ್ಲ ಗಾರ್ಡನಿಗಾಗಿ, ಹಾಗಾಗಿ ನೋಡ್ತಾ ಹೋಗಿ. ನೋಡಿ, ಈ ರೀತಿ ಎಲ್ಲ ಕಡೆ ಅದನ್ನು ಅಂಟಿಸ್ಕೊಂಡು ಆಮೇಲೆ ಮತ್ತೆ ಸೈಡಲ್ಲಿ ಅದನ್ನು ಆ ಮಿಶ್ರಣನ ನೀರು ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದನ್ನೆಲ್ಲ ಸಿಮೆಂಟನ್ನು, ಆ ಸಿಮೆಂಟನ್ನು ಹಚ್ಚುತ್ತೀನಿ. ಇದು ಸಿಮೆಂಟಲ್ಲ, ನಾವು ಈ ಟೈಲ್ಸಿಗೆಲ್ಲ ಸೈಡಿಗೆ ಹಚ್ತಾರಲ್ಲ ಆ ರೀತಿ ವೈಟ್ ಸಿಮೆಂಟ್ ಥರ, ಇದು ಕಲರ್ ಸಿಮೆಂಟ್. ಅದನ್ನು ನಾನು ಈ ರೀತಿ ಹಚ್ಚುತ್ತೀನಿ. ಸ್ವಲ್ಪ ಫಿಕ್ಸ್ ಆಗಲಿ ಅಂತ, ಇಲ್ಲಾಂದರೆ ಆಮೇಲೆ ಬಿದ್ದು ಹೋಗುತ್ತೆ ಅಲ್ವಾ, ಹಾಗಾಗಿ ಈ ರೀತಿ ಮಾಡ್ತೀನಿ. ನೋಡಿ, ಆ ಗ್ಯಾಪಿಗೆಲ್ಲ ಸರಿಯಾಗಿ ಫಿನಿಶಿಂಗ್ ಕೊಡ್ತೀನಿ. ಈ ರೀತಿ ಮಾಡಿದಾಗ ಗಟ್ಟಿಯಾಗಿ ನಿಲ್ಲತ್ತೆ, ಅದು ಬಿದ್ದು ಹೋಗಲ್ಲ. ಸ್ವಲ್ಪ ಜಾಸ್ತಿ ಹಾಕಿದರೆ, ಇಲ್ಲಾಂದರೆ ಅದು ಬಿದ್ದೋಗೋ ಸಾಧ್ಯತೆ ಇರುತ್ತೆ ಆ ಸ್ಟೋನು. ಹಾಗಾಗಿ ಈ ರೀತಿ ಮಾಡಿದ್ದೀನಿ. ನೀವು ಬೇಕಾದರೆ ಸ್ಟೋನ್ಗೂ ಕೂಡ ಬೇರೆ ಕಲರ್ ಬಣ್ಣನ ಹಚ್ಕೋಬೋದು. ನಾನಿಲ್ಲಿ ಒರಿಜಿನಲ್ ಆಗಿರಲಿ ಅಂತ ಯಾವುದೇ ರೀತಿ ಬಣ್ಣನ ಸ್ಟೋನ್ಗೆ ಹಚ್ಚಿಲ್ಲ, ನೀವು ಬೇಕಾದರೆ ಹಚ್ಕೊಳ್ಳಿ. ನೋಡಿ, ಈ ರೀತಿ ಸೈಡಿಗೆಲ್ಲ ಗ್ಯಾಪ್ ಎಲ್ಲ ಇರುತ್ತಲ್ಲ, ಆ ಗ್ಯಾಪ್ನೆಲ್ಲ ಫಿಲ್ ಮಾಡ್ತೀನಿ. ಈ ರೀತಿ ಮಾಡಿದಾಗ ಗಟ್ಟಿಯಾಗಿ ಬರುತ್ತೆ ಅಂತ ಅಷ್ಟೆ. ನೀವು ಯಾರು ನನ್ನ ಹಳೆಯ ವಿಡಿಯೋನ ನೋಡಿ ಪಾಟ್ಗಳನ್ನು ಮಾಡಿದ್ದೀರಾ ಅಂತ ಕಾಮೆಂಟ್ ಮಾಡಿ. ನೋಡಿ, ಈ ರೀತಿ ಸ್ವಲ್ಪ ವೇಸ್ಟ್ ಇದೆಯಲ್ಲ, ಅದನ್ನು ನಾನು ಒಳಗಡೆ ಸ್ವಲ್ಪ ನೀರನ್ನು ಹಾಕಿ ಮಿಕ್ಸ್ ಮಾಡಿಕೊಂಡು ಒಳಗಡೆ ಈ ಬಣ್ಣನ ಹಚ್ಚಿಬಿಡ್ತೀನಿ.
ನಾವು ಒಳಗಡೆ ಹಚ್ಚಿಲ್ಲ, ಈಗ ಅಲ್ಲಿ ನಾನು ಅದನ್ನು ಹಚ್ಚುತ್ತೀನಿ. ನೋಡಿ, ಇದೇ ರೀತಿ ಮಾಡ್ಕೊಳ್ಳಿ. ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ ಫ್ರೆಂಡ್ಸ್. ನಿಮ್ಮ ಕಾಮೆಂಟ್ ನನಗೆ ತುಂಬ ಖುಷಿ ಕೊಡುತ್ತೆ. ಮತ್ತು ಲೈಕ್ ಕೂಡ, ಲೈಕ್ ಮಾಡಿದರೆ ಓಹೋ ಇಷ್ಟು ಲೈಕ್ ಬಂತಲ್ಲ, ಇವರು ಇಷ್ಟಪಟ್ಟಿದ್ದಾರೆ ಅಂತ ನನಗೆ ಗೊತ್ತಾಗತ್ತೆ. ಹಾಗಾಗಿ ಒಂದು ಲೈಕ್ ಮಾಡಿಬಿಡಿ. ಮತ್ತು ನಾನು ಈ ಪಾಟಲ್ಲಿ ಒಂದು ಮಾಸ್ ಹಾಕಿ ಗಾರ್ಡನನ್ನು ಮಾಡಿ ತೋರಿಸಿದ್ದೀನಿ. ಆ ವಿಡಿಯೋ ಕೂಡ ನಾನು ಹಾಕಿದ್ದೀನಿ. ಅದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ಇಲ್ಲಾಂದರೆ ಎಂಡ್ ಕಾರ್ಡಲ್ಲಿ ಹಾಕ್ತೀನಿ. ನೀವು ಯಾರಾದರೂ ನೋಡಿಲ್ಲ ಅಂದರೆ ನೋಡಿ. ನೋಡಿ, ಈ ರೀತಿ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದು ಯಾವುದರಿಂದ ಮಾಡಿದ್ದೀನಿ, ಹೇಗೆ ಮಾಡಿದ್ದೀನಿ ಅನ್ನೋದನ್ನು ನೋಡಿ ಆ ವಿಡಿಯೋನ. Thank you for watching. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ ಫ್ರೆಂಡ್ಸ್. ಬಾಯ್.